ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ಒಂದು ಡ್ಯೂಟಿ ಮಾಡಿದೆ, ಯಾವುದ್ರಲ್ಲಿ ಅಂತ ಅಂದರೆ ರ್ಯಾಪಿಡೋದಲ್ಲಿ. ಏನಾಯಿತು ಅಂತ ಕೇಳೋದಾದರೆ, ನನಗೆ ಸರ್ಜಾಪುರ ರೋಡಿಗೆ ಒಂದು ಬಾಡಿಗೆ ಸಿಕ್ತು. ಎಷ್ಟು ಗಂಟೆಯಲ್ಲಿ? ರಾತ್ರಿ ಒಂಬತ್ತು ಗಂಟೆನಲ್ಲಿ. ಸೊ ಅದನ್ನು ಮುಂದೆ ತೋರಿಸ್ತೀನಿ, ಅದ್ರ I order I D number ಮತ್ತು ಎಷ್ಟು ಅಮೌಂಟ್ ಆಯಿತು ಅಂದ್ಬಿಟ್ಟು. ಆ, ಇದು ಡ್ಯೂಟಿ ಬಂದು ನಾನು ಇಂದಿರಾನಗರದಿಂದ ಸರ್ಜಾಪುರ ರೋಡ್ಗೆ ಕರ್ಕೊಂಡೋಗಿದ್ದು. ಒಟ್ಟು ಹದಿನೆಂಟು ಕಿಲೋಮೀಟ್ರು ಡಿಸ್ಟೆನ್ಸ್ ಇದ್ದಿದ್ದು. ಕಸ್ಟಮರ್ ಲೊಕೇಶನ್ಗೆ ಹೋಗಿ ಕಸ್ಟಮರ್ ಎಲ್ಲ ಪಿಕಪ್ ಮಾಡಿದ ಮೇಲೆ ನಾನು ಅಲ್ಲೇ ಹೇಳಿದೆ ಕಸ್ಟಮರ್ ಹತ್ರ, ಸರ್ ಹದಿನೆಂಟು ಕಿಲೋಮೀಟ್ರ್ ತೋರಿಸ್ತಿದೆ, ಆ, ನೋಡಿದ್ರೆ ಈ ಬರೀ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ಅಂತ ಹೇಳಿದ್ದಕ್ಕೆ ಕಸ್ಟಮರ್ ಏನು ಹೇಳಿದ್ರು, ಆ, ಅಷ್ಟೇ ಇರೋದು, ಯಾವಾಗಲೂ ನಾನು ಅಷ್ಟೇ ನಾರ್ಮಲಾಗಿ ಟ್ರಾವೆಲ್ ಮಾಡೋದು ಅಷ್ಟೇ, ಅಷ್ಟೇ ಅಮೌಂಟ್ ಆಗುತ್ತೆ ಅಂತ ಕಸ್ಟಮರ್ ಕೂಡ ಹೇಳಿದ್ರು. ಸೊ ನನಗೆ ಡೌಟ್ ಆಯಿತು, ಏನಪ್ಪ ಅಂತಂದರೆ ಅಷ್ಟು ಆಗೋದಿಲ್ವಲ್ಲ, ಹದಿನೆಂಟು ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡ್ತೀವಿ ಅಂತಂದರೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ಕೂಡ ಹದಿನೈದು ರೂಪಾಯಿ ಪ್ರತಿ ಕಿಲೋ ಕಿಲೋಮೀಟ್ರಿಗೆ ನಾವು ಲೆಕ್ಕ ಮಾಡಿಕೊಂಡ್ರು ಕೂಡ ಇನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಅಲ್ಲಿಗೇನಾಯಿತು, ಕಸ್ಟಮರ್ ಹೇಳಿದ್ರು ಇಷ್ಟೇನೆ ಅಂತ ಅಂದ್ಬಿಟ್ಟು ಹೋಗಿ ಡ್ರಾಪ್ ಎಲ್ಲ ಮಾಡಿದೆ. ಇಲ್ಲಿ ನಾನು ಆಲ್ರೆಡಿ ಟ್ರಿಪ್ ಸ್ಟಾರ್ಟ್ ಮಾಡ್ಕೊಂಡು ಒಂದು ಕಿಲೋಮೀಟ್ರ್ ಮುಂದೆ ಕೂಡ ಬಂದ್ಬಿಟ್ಟಿದ್ದೆ, ಏನು ಮಾತಾಡೋಕ್ಕಾಗಿಲ್ಲ. ಫಸ್ಟೇ ಆಗಿದ್ದಿದ್ರೆ ನಂಗೆ ಗೊತ್ತಿದ್ರೆ ಆ, ನಾನು ಅವ್ರಿಗೆ ಹೇಳ್ಬಿಡ್ತಿದ್ದೆ, ಇಲ್ಲ ಸರ್ ಮೀಟ್ರ್ ಹಾಕ್ತೀನಿ, ಮೀಟ್ರಲ್ಲಿ ಏನು ತೋರಿಸುತ್ತೆ ಆ ಅಮೌಂಟ್ ಕೊಡಿ ಅಂತ ಕೇಳ್ಬೋದಿತ್ತು. ಬಟ್ ಏನಂತಂದರೆ ಆ ಟೈಮಲ್ಲಿ ನಾನು ಮರ್ತೋಗ್ಬಿಟ್ಟೆ, ಮಿಸ್ಟೇಕ್ ಆಗೋಯ್ತು.
ಇದೇ ಆರ್ಡರ್ ನಂಬರು ನೀವು ನೋಡ್ಬೋದು, ಇನ್ನೂರ ನಲವತ್ನಾಲ್ಕು ರೂಪಾಯಿ ಆಗಿದೆ. ನಾನು ತರ್ಟೀನ್ತ್ ಮೇನ್ ರೋಡ್ ಕೋಡಿಹಳ್ಳಿ, ಅಂದರೆ ಇಂದಿರಾನಗರದಿಂದ ಇಲ್ಲಿ ಕಾರ್ಮಲ್ ರಾಮ್ ಅಂತ ಇರೋದು, ಕಾರ್ಮಲ್ ರಾಮ್ ಅಲ್ಲ ಅದು, ನಾನು ಹೋಗಿದ್ದು ಬೇರೆ ಕಡೆಗೆ ಹೋಗಿರೋದಾಯ್ತಾ. ಒಳಗಡೆ ಹೋಯ್ತಾ ಸರ್ಜಾಪುರ ಮೇನ್ ರೋಡಿಂದ ಸ್ವಲ್ಪ, ಇದು ಕಾರ್ಮಲ್ ರಾಮ್ ರೋಡಿಂದ ತೋರಿಸುತ್ತೆ, ಬಟ್ ಏನಂದರೆ ಆ ರೋಡ್ ಅಲ್ಲ ಇದು. ಸೊ ಇದೇನೆ ಆಗಿರೋಂಥದ್ದು.
ಕಸ್ಟಮರ್ನ ಡ್ರಾಪ್ ಮಾಡಿ ಮತ್ತೆ ಇನ್ನೂರ ನಲ್ವತ್ನಾಲ್ಕು ರೂಪಾಯಿನೇ ಕಸ್ಟಮರ್ ಕೊಟ್ಟಿದ್ದು, ಎಕ್ಸ್ಟ್ರಾ ಏನೂ ಕೊಡೋಕೆ ಹೋಗಿಲ್ಲ. ನಾನು ಹೇಳಿದೆ ಕಸ್ಟಮರ್ಗೆ, ಸರ್ ಇಲ್ಲ ಜಾಸ್ತಿ ಆಗುತ್ತೆ ಅಂತ, ನಮಗೆ ಹದಿನೈದು ರೂಪಾಯಿ ಕಿಲೋಮೀಟ್ರ್ ಹಂಗೆ ಸಿಗೋದು, ನೀವು ಬರೀ ಇದು ನಮಗೆ ಹದಿಮೂರು ರೂಪಾಯಿ ಹಿಂಗೆ ಸಿಗ್ತಾ ಇದೆ ಅಂತ ಹೇಳಿದ್ದಕ್ಕೆ ನಾನು ಇಷ್ಟೇ ಕೊಡೋದು, ನನಗೆ ಗೊತ್ತಿಲ್ಲ, ನಿಮ್ಮ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಕೇಳಿ ಅಂತ ಅಂದ್ಬಿಟ್ಟು ಅವ್ರು ಏನಿದೆ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ಏನು ಪೇಮೆಂಟ್ ಇದೆ ಅದನ್ನು ಮಾಡಿಬಿಟ್ಟು ಹೋದರು. ಅದಾದಮೇಲೆ ನಾನು ಕಸ್ಟಮರ್ ಕೇರ್ ಅಂದರೆ ರ್ಯಾಪಿಡೋ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ದೆ, ಸರ್ ಈ ಥರ ಬಂದಿರೋದು ಹದಿನೆಂಟು ಕಿಲೋಮೀಟ್ರು ಅಂತ ಅಂದ್ಬಿಟ್ಟು. ಅವ್ರು ಕೇಳಿದ್ದಕ್ಕೆ ಅವ್ರು ಹದಿನೇಳುವರೆ ಕಿಲೋಮೀಟ್ರ್ ಆಗಿದೆ ಅಂತ ಹೇಳಿದ್ದು. ಬಟ್ ಏನಂತಂದರೆ ಇಲ್ಲಿ ಆಗಿರೋದು ಹದಿನೆಂಟು ಕಿಲೋಮೀಟ್ರ್, ನನ್ನ ಮ್ಯಾಪಲ್ಲಿ ನಾನೇ ಬಂದಿರೋದಲ್ವ, ಸೊ ಹಂಗಾಗಿ ನಾನು ಹೇಳಿದ್ದಕ್ಕೆ ಅವರು ಒಪ್ಪಕ್ಕೆ ರೆಡಿ ಇಲ್ಲ. ಸೊ ನಾನು ಕೇಳಿದೆ, ಸರ್ ಆಯಿತು ನೀವು ಹೇಳ್ದಂಗೆ ಹದಿನೇಳು ಹದಿನೇಳುವರೆ ಕಿಲೋಮೀಟ್ರ್ ಆದರೂ ಕೂಡ ಎಷ್ಟಾಗುತ್ತೆ ಅಂತ ಹೇಳಿ ಅಂತ ಹೇಳಿದ್ದಕ್ಕೆ ಅವ್ರು ಹೇಳ್ತಿದ್ದಾರೆ ಕಸ್ಟಮರು ನಲ್ವತ್ತು ರೂಪಾಯಿ ಕಮ್ಮಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಬುಕ್ಕಿಂಗ್ ಮಾಡಿರೋದು ರೈಡ್ನ, ಸೊ ನೀವು ನೋಡಿಕೊಂಡು ತಗೋಬೇಕು ಅಂತ ಅಂದ್ಬಿಟ್ಟು ರ್ಯಾಪಿಡೋ ಕಸ್ಟಮರ್ ಕೇರಿಂದ ಅವ್ರು ಇನ್ಫಾರ್ಮ್ ಮಾಡಿದ್ರು. ಸೊ ನಾನು ಹೇಳ್ದೆ ಈ ಥರ ಮಾಡಿದ್ರೆ ಹೆಂಗೆ, ಅದು ನಮ್ಗೆ ಲಾಸ್ ಆಗುತ್ತಲ್ವ, ನಮ್ಗೇನಿದೆ ನಮ್ಮ ಅಮೌಂಟ್ ಬರಲೇಬೇಕು, ನೀವು ಈ ಥರ ನಲ್ವತ್ತು ರೂಪಾಯಿ ಕಮ್ಮಿ ಕೊಡ್ತೀನಿ ಐವತ್ತು ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದ್ರೆ ಅದು ಯಾವ ಲೆಕ್ಕಾಚಾರ ಅಂತ ಕೂಡ ನಾನು ಅವ್ರಿಗೆ ಹೇಳ್ದೆ ಆಯಿತಾ. ಸೊ ಬಟ್ ಏನಂತಂದರೆ ಅವ್ರು ಹೇಳ್ತಿರೋದು ಹಂಗೇನೆ ಇರೋದು, ಕಸ್ಟಮರು ಯಾವ ಥರ ಬೇಕಾದ್ರೂ ಬುಕ್ಕಿಂಗ್ ಮಾಡ್ಕೋಬೋದು, ನಲ್ವತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ನೂರು ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದರೂ ಕೂಡ ಅದು ನಿಮಗೆ ಬಿಟ್ಟಿದ್ದು, ಹೋಗ್ತೀವ ಬಿಡ್ತೀವ ಅಂತ. ಸೊ ಈ ಥರ ಒಂದು ಆಪ್ಷನ್ ಇದೆ ಅಂತ ಹೇಳಿದ್ರು. ಆದರೆ ಹೇಳ್ಬೇಕು ಅಂದರೆ ನಮಗೆ ಗೌರ್ಮೆಂಟು ಹದಿನೈದು ರೂಪಾಯಿ ಪ್ರತಿ ಕಿಲೋಮೀಟ್ರ್ ಕೊಡಬೇಕು ಅನ್ನೋದು ರೂಲ್ಸೇ ಇದೆ, ಅದನ್ನು ಅವರು ಪಾಲನೆ ಮಾಡ್ತಾ ಇಲ್ಲ. ಅವ್ರು ಹೇಳೋದು ಏನಂತಂದರೆ ನೀವು ಕೊಟ್ಟಂಗೆ ಇಸ್ಕೊಳ್ಳಿ, ಕಸ್ಟಮರ್ ಇವಾಗ ಇಷ್ಟು ಮಾಡ್ತಾರೆ, ನೀವು ನೋಡ್ಕೊಂಡು ತಗೋಬೇಕಿತ್ತು ಬುಕ್ಕಿಂಗ್ಸ್, ಆ ಥರ ಎಲ್ಲ ಅವ್ರು ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ಹೇಳ್ಬೇಕು ಅಂದರೆ ಸ್ನೇಹಿತರೆ, ಕಸ್ಟ್ ರ್ಯಾಪಿಡೋ ಕಸ್ಟಮರ್ ಕೇರ್ ಅವ್ರು ಏನು ಹೇಳ್ತಾರೆ ಅಂತಂದರೆ, ಅಲ್ಲಿ ಫಸ್ಟೇ ತೋರಿಸುತ್ತೆ ನಿಮಗೆ ಎಷ್ಟು ಕಿಲೋಮೀಟ್ರು ಎಷ್ಟು ಅಮೌಂಟ್ ಇದೆ. ಯಾರು ಕೂಡ ನಂಗೆ ನೋಡಲ್ಲ, ಪಿಕಪ್ ಎಷ್ಟು ದೂರದಲ್ಲಿದೆ ಮತ್ತು ಯಾವ ಲೊಕೇಶನ್ಗೆ ಹೋಗ್ತೀವಿ ಅನ್ನೋದು ಮಾತ್ರ ನೋಡ್ತಾರೆ. ಎಕ್ಸಾಂಪಲ್, ನಾನು ಕೋಡಿಯಲ್ಲಿ ಇದ್ದೀನಿ, ಆರುನೂರು ಮೀಟ್ರ ಇಲ್ಲ ಒಂದು ಕಿಲೋಮೀಟ್ರನ್ನ ಪಿಕಪ್ ಡಿಸ್ಟೆನ್ಸು, ಕೆಳಗಡೆ ಸರ್ಜಾಪುರ ರೋಡನೋ ಎಲ್ಲ ಮಾರತಳ್ಳಿನೋ ಎಲ್ಲಿಗೆ ತೋರಿಸುತ್ತೆ ಅದು ಮಾತ್ರ ನೋಡೋದು, ಕಿಲೋಮೀಟ್ರು ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡಲ್ಲ. ಯಾಕಂದರೆ ಅಷ್ಟು ಟೈಮು ಸಾಲಲ್ಲ, ಇಲ್ಲ ಅಂದರೆ ಹೋಗ್ಬಿಡುತ್ತೆ ಅಂತ ಕಾರಣಕ್ಕೆ ರ್ಯಾಪಿಡೋ ಕಂಪ್ನಿಯವ್ರು ಮಾಡ್ತಿರೋ ತಪ್ಪು ಆಯಿತಾ. ಇದೊಂಥರ ಸ್ಕ್ಯಾಮ್. ಅವರು ಗೌರ್ಮೆಂಟವರ ಫಿಕ್ಸ್ ಮಾಡಿದ್ದಾರೆ ನಮ್ಗೆ ಇಷ್ಟು ಅಮೌಂಟ್ ಸಿಗಬೇಕು ಅಂದಾಗ, ಇವ್ರು ಯಾರೇ ನಲ್ವತ್ತು ರೂಪಾಯಿ ಕಮ್ಮಿ ಐವತ್ತು ರೂಪಾಯಿ ಕಮ್ಮಿ ಅಂತ ನಮ್ಗೆ ಜಾಸ್ತಿ ಕೊಡೋದು ಬೇಡ. ಏನು ನಮ್ಮ ರನ್ನಿಂಗ್ ಆಗುತ್ತೆ ಕಿಲೋಮೀಟ್ರ್ ನಮ್ಮ ಮೀಟ್ರ್ ಪ್ರಕಾರನೇ ಅದೇ ಕೊಟ್ಟರೆ ಸಾಕು. ಬಟ್ ಏನಂತಂದ್ರೆ ಇವ್ರು ಮಾಡೋ ಅಂಥದ್ದು ಹಿಂಗೆ, ಅವ್ರದ್ದು ಕಮಿಷನ್ ಏನಿದೆ ಹತ್ತು ರೂಪಾಯಿ ಡೈಲಿ ಅಂತ ಏನ್ಬಿಟ್ಟು ಏನೋ ಇಟ್ಕೊತಾ ಇದ್ದಾರೆ ಇವತ್ತು ಇವತ್ತಿನ ದಿವಸದಲ್ಲಿ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಅಂತ ಅಂದ್ಬಿಟ್ಟು, ಬೇರೆ ಕಮಿಷನ್ ಇಲ್ಲ ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ನಮಗೆ ಎಕ್ಸ್ಟ್ರಾ ದುಡ್ಡು ಬೇಡ. ಬಟ್ ಏನಂತಂದ್ರೆ ನಾನು ಹೇಳೋದು, ನಮ್ಮ ಏನಿದೆ ಮೀಟ್ರ್ ದುಡ್ಡು ಆದಷ್ಟು ಆದರೂ ಕರೆಕ್ಟಾಗಿ ಕೊಟ್ಟರೆ ಸಾಕು. ನೋಡಿ, ಈ ಥರ ನಾನು ಮಾಡಿದ್ರೆ ನಲ್ವತ್ತು ರೂಪಾಯಿ ನಂಗೆ ಲಾಸ್ ಆಯಿತು. ಮೇನ್ ರೋಡಿಂದ ಬರೋಬ್ಬರಿ ಒಂದು ಮೂರು ಕಿಲೋಮೀಟ್ರ್ ಒಳಗಡೆ ಕೂಡ ಹೋಗಿದೆ. ಸೊ ಇದೆಲ್ಲ ನಂಗೆ ಲಾಸು. ಮತ್ತು ಅವರು ಹಾಕಿದ ಲೊಕೇಶನ್ ಒಂದು, ಕರ್ಕೊಂಡೋಗಿದ್ದ ಲೊಕೇಶನ್ ಇನ್ನೊಂದು, ಏನೂ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನೈಟ್ ಆಗಿಬಿಟ್ಟಿರುತ್ತೆ, ಒಂದು ನೂರು ಇನ್ನೂರು ಮೀಟ್ರು ಒಳಗಡೆ ಕರ್ಕೊಂಡೋಗಿ ಬಿಡಬೇಕಾಗುತ್ತೆ. ಸರಿ ಬಿಡೋಣ, ನಮಗೂ ಕಷ್ಟ ಸುಖ ಅನ್ನೋದು ಅರ್ಥ ಆಗುತ್ತೆ. ಆದರೆ ಅಲ್ಲಿಂದ ಸುತ್ತಾಕೊಂಡು ಮತ್ತೆ ವಾಪಸ್ ಬರೋಷ್ಟ್ರಲ್ಲಿ ಏನಾಗ್ಬಿಡುತ್ತೆ, ಮುನ್ನೂರು ನಾನ್ನೂರು ಮೀಟ್ರ್. ಇವತ್ತೊಂದು ದಿವಸದಲ್ಲಿ ನಿಮಗೆ ಗೊತ್ತಿರುತ್ತೆ, ಒಂದೊಂದು ಅಪಾರ್ಟ್ಮೆಂಟಿಗೆ ಹೋಗ್ಬಿಟ್ರೆ ಎಷ್ಟು ಅರ್ಧ ಅರ್ಧ ಕಿಲೋಮೀಟ್ರ್ ಒಂದೊಂದು ಕಿಲೋಮೀಟ್ರ್ ಒಳಗಡೆ ಇರುತ್ತೆ. ಸೊ ಅಷ್ಟು ಡಿಸ್ಟೆನ್ಸ್ನ ಕವರ್ ಮಾಡಬೇಕು. ಹೋಗೋದು ಬರೋದು ಅಂತಂದ್ರೇ ಐನೂರು ಮೀಟ್ರ್ ಒಳಗಡೆಗೆ ಐನೂರು ಮೀಟ್ರ್ ಹೊರಗಡೆಗೆ ಅಂತಂದ್ರೆ ಮಿನಿಮಮ್ ಅಂದರೆ ಎಷ್ಟಾಯಿತು, ಒಂದು ಕಿಲೋಮೀಟ್ರ್ ಅಷ್ಟು ದೂರ ನಾವು ಅದ್ರ ಒಳಗಡೆ ಟ್ರಾವೆಲ್ ಮಾಡಬೇಕಾಗುತ್ತೆ. ಸೊ ಇದನ್ನೆಲ್ಲ ಈಗ ಅಗ್ರಿಗೇಟ್ ಕಂಪ್ನಿಯವರು ಯೋಚನೆ ಮಾಡಲ್ಲ. ಮತ್ತು ಪೇಮೆಂಟ್ ಬಗ್ಗೆ ಕೇಳಿದ್ದಕ್ಕೆ ನೀವು ಕಸ್ಟಮರ್ ಹತ್ರನೇ ಕಲೆಕ್ಷನ್ ಮಾಡ್ಕೋಬೇಕು. ನಿಮ್ಗೇನೋ ಬುಕ್ಕಿಂಗ್ ಬಂತ, ನಿಮ್ಗೇನಾದರೂ ಸ್ಯಾಟಿಸ್ಫೈಡ್ ಇಲ್ಲ ಅಂತಂದರೆ ಮೀಟ್ರ್ ಹಾಕ್ಕೊಂಡು ಹೋಗಿ, ನಮ್ಮಲ್ಲಿ ತೋರ್ಸೋದು ಇಷ್ಟೇ, ನಮ್ಮಲ್ಲಿ ಆ ಥರ ಒಂದು ಆಪ್ಷನ್ ಇದೆ, ಕಸ್ಟಮರ್ ಸೆಲೆಕ್ಟ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟೇ ಅಮೌಂಟನ್ನ ಅಂತ ಹೇಳ್ತಿದ್ರು. ನಾನು ಹೇಳೋದೇನಂತಂದ್ರೆ, ನಿಮ್ಗೆ ಈ ಥರ ಯಾವುದಾದ್ರು ಬುಕ್ಕಿಂಗ್ ಬಂದರೆ ದಯವಿಟ್ಟು ಮೀಟ್ರ್ ಹಾಕ್ಕೊಳ್ಳಿ, ಮೀಟ್ರ್ ಹಾಕ್ಕೊಂಡು ಹೇಳಿ ನೋಡಿ, ಯಾವ್ದ್ರಲ್ಲಿ ಜಾಸ್ತಿ ತೋರಿಸೋದು ಅದೇ ಅಮೌಂಟ್ ಕೊಡಬೇಕು ಅನ್ನೋದು ನಾನು ನಿಮ್ಮೆಲ್ಲರಿಗೂ ತಿಳ್ಸೋಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಲಾಸ್ ಮಾಡ್ಕೊಂಡ್ರೆ ಹೆಂಗೆ, ನಮ್ಗೆ ಬರಬೇಕಿರೋದು ಹದಿನೈದು ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ, ಆದರೆ ಇಲ್ಲಿ ನಮ್ಗೆ ಸಿಗ್ತಿರೋದು ಎಷ್ಟು, ಹದಿಮೂರು ರೂಪಾಯಿ ಕಿಲೋಮೀಟ್ರ್, ಹದಿಮೂರು ಹದಿಮೂರುವರೆ ರೂಪಾಯಿ ಕಿಲೋಮೀಟ್ರ್ ಸಿಕ್ಕಿದ್ರೆ ನಮ್ಗೆ ಲಾಸ್ ಆಗುತ್ತೆ. ಸೊ ನಾವು ಕೂಡ ಬಂಡವಾಳ ಹಾಕಿರೋದಲ್ವ, ಮೂರು ಲಕ್ಷ ರೂಪಾಯಿ ನಾವು ಬಂಡವಾಳ ಹಾಕಿ ಗಾಡಿನ ತಗೊಂಡು ರನ್ ಮಾಡೋದು. ಅದಕ್ಕೆ ನಾವು ವೇರ್ ಆ್ಯಂಡ್ ಟೇರ್ ಚಾರ್ಜಸ್ ಕೂಡ ಬರುತ್ತೆ. ಪ್ರತಿ ಕಿಲೋಮೀಟ್ರಿಗೆ ಏನಿಲ್ಲ ಅಂತಂದ್ರೂ ಏಳಿಂದ ಎಂಟು ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ ನಮ್ಗೆ ಗಾಡಿಗೆ ಖರ್ಚು ಬರುತ್ತೆ. ಗ್ಯಾಸ್ ಆಗಲಿ, ಟೈರ್ ಉಜ್ಜೋಗೋದಾಗಲಿ, ಈ ಥರ ವೇರ್ ಆ್ಯಂಡ್ ಟೇರ್ ಅಂತ ಖರ್ಚು ಬರುತ್ತೆ. ಅದರಲ್ಲಿ ನಮ್ಗೆ ಏನು ಸಿಗುತ್ತೆ ಯೋಚನೆ ಮಾಡಿ. ಎಂಟು ರೂಪಾಯಿ ಅಂತ ಇಟ್ಕೊಂಡ್ರು ಕೂಡ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಐದು ರೂಪಾಯಿ ಸಿಗುತ್ತೆ. ಸೊ ಐದು ರೂಪಾಯಿನಲ್ಲಿ ನಾವು ಏನು ತೊಗೊಂಡೋಗ್ಬೇಕು? ಅದರಲ್ಲೇ ಗಾಡಿ ಲೋನ್ ಎಲ್ಲ ಕಟ್ಟಬೇಕಾಗುತ್ತೆ, ಮತ್ತು ನಮ್ಮದು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ, ನನ್ನ ಡ್ರೈವರ್ ಚಾರ್ಜಸ್ ಅಂತ ಕೂಡ ತಗೋಬೇಕಾಗುತ್ತೆ. ಸೊ ಹಿಂಗಾಗಿ ಲಾಸ್ ಆಗುತ್ತೆ. ಸೊ ನಾನು ನಿಮ್ಮ ಹತ್ರ ಕೇಳೋದೇನಂತಂದರೆ, ಯಾರಾದರೂ ಈ ಥರ ಮಾಡ್ತಿದ್ರೆ ದಯವಿಟ್ಟು ಮೀಟ್ರ್ ಹಾಕ್ಕೊಳ್ಳಿ. ಈ ನಿಮ್ಗೇನಾದರೂ ಈ ಎಷ್ಟು ಅಮೌಂಟ್ ತೋರಿಸ್ತಿದೆ, ಈ ಅಮೌಂಟ್ ಕರೆಕ್ಟಾಗಿಲ್ಲ ಅಂತ ಅಂದರೆ ಆ ಮೀಟ್ರ್ ಆನ್ ಮಾಡ್ಕೊಳ್ಳಿ. ಯಾವುದ್ರಲ್ಲಿ ಜಾಸ್ತಿ ಸಿಗುತ್ತೆ ಅಷ್ಟೇ ನಮ್ಗೆ ಕೊಡಬೇಕಿರೋದು. ಸೊ ಅದಕ್ಕಿಂತ ಕಮ್ಮಿ ಆದರೆ ನಾವು ಒಪ್ಪೋದಿಲ್ಲ. ಜಗಳ ಆದರೂ ಪರವಾಗಿಲ್ಲ, ಅಲ್ಲೇ ಕ್ಯಾನ್ಸಲ್ ಮಾಡಿ. ಇಲ್ಲ ಅಂತಂದರೆ ಅಲ್ಲಿ ಹೋದ್ಮೇಲೆ ಗಲಾಟೆ ನಡೀದೆ. ಈ ಗಲಾಟೆಗಳು ನಡೆದ್ರೇ ಈ ಅಗ್ರಿಗೇಟರ್ ಕಂಪ್ನಿಗಳಿಗೆ ಸ್ವಲ್ಪ ಬುದ್ಧಿ ಬರೋದು ಅಂತ ಹೇಳ್ಬೋದು. ಸೊ ಈ ಥರ ಒಂದು ನಿನ್ನೆ ಒಂದು ಘಟನೆ ನಡೀತು, ತುಂಬಾ ಬೇಜಾರಾಯಿತು. ನಲ್ವತ್ತು ರೂಪಾಯಿ ಅಂತಂದರೆ ಏನು ಕಡಿಮೆ ಅಲ್ವಲ್ಲ ಹೇಳಿ, ನಮಗೇನು ಬಿಟ್ಟು ಬರುತ್ತಾ? ಸೊ ನನಗೇನು ಗೊತ್ತಿರುತ್ತೆ, ಸರ್ಜಾಪುರ ರೋಡ್ ಅಂತ ತೋರಿಸು, ನನ್ನ ಮನೆ ಇರೋದು ಆ ಕಡೆಗೇನೆ. ನಾನೇನು ಮಾಡಿದೆ, ಸೀದಾ ಬಾಡಿಗೆ ಹಾಕ್ಕೊಂಡೆ. ನನಗೆ ಸರ್ಜಾಪುರ ಅಂತ ಕಾಣಿಸಿದ ತಕ್ಷಣ ಸರಿ ಬಿಡಪ್ಪ, ಏನೋ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಇವರು ಕಸ್ಟಮರ್ ನಲ್ವತ್ತು ರೂಪಾಯಿ ಕಡಿಮೆ ಕೊಡ್ತೀನಿ ಅನ್ನೋ ಆಪ್ಷನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ಕಸ್ಟಮರ್ ನಲ್ವತ್ತು ರೂಪಾಯಿ ಕಮ್ಮಿ ಕೊಡ್ತೀನಿ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ನೀವು ಕ ನಲ್ವತ್ತು ರೂಪಾಯಿ ಕಮ್ಮಿ ಕೊಡಿ ಅಂತ ಅಂದ್ಬಿಟ್ಟು ನೀವು ಕರ್ಕೊಂಡು ಹೋಗಿದ್ದೀರಾ ಅಂತ ಇವರು customer care, Rapido customer care ಹೇಳಿದ್ರು. ಸೊ ಇದು ಟೋಟಲಿ ಒಂಥರ ಸ್ಕ್ಯಾಮ್ ಸ್ನೇಹಿತರೆ. ಸೊ ಇನ್ಮೇಲೆ ನೀವು ಯಾವುದೇ ಲಾಂಗ್ ಬಾಡಿಗೆ ಹೋಗೋದಾದರೆ ನಿಮ್ಗೇನಾದರೂ ಇದು ಡೌಟ್ ಬಂದರೆ ಇಮಿಡಿಯೇಟ್ ಮೀಟ್ರ್ ಹಾಕೊಳ್ಳಿ, ಮೀಟ್ರಲ್ಲಿ ಏನು ತೋರಿಸುತ್ತೆ ಆ ಅಮೌಂಟ್ನ ಕೊಡಿ ಅಂತ ಹೇಳಿ. ಸೊ ನಾನು ಇನ್ಮೇಲೆ ಇದನ್ನೇ ಮಾಡೋಣ ಅಂತ ಇದ್ದೀನಿ. ಸೊ ಎಲ್ಲದರಲ್ಲೂ ಇದು ಬಂದು ಬರೀ ರ್ಯಾಪಿಡೋದಲ್ಲ, ನಮ್ಮ ಯಾತ್ರೆಲಾಗಲಿ, ಊಬರಲ್ಲಾಗಲಿ, ಓಲಾದಲ್ಲಾಗಲಿ, ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡಿ ನಾನು ಹೇಳ್ತೀನಿ, ನಿಮ್ಗೆ ಏನಾದರೂ ಲಾಂಗ್ ಬಾಡಿಗೆ ಅನ್ಸಿದ ತಕ್ಷಣ ಇಮಿಡಿಯೇಟು ನೀವು ಇದನ್ನು ಹಾಕ್ಕೊಂಬಿಡಿ, ಮೀಟ್ರ್ ಹಾಕ್ಕೊಂಬಿಡಿ. ಸೊ ಅವಾಗ ನಿಮ್ಗೆ ಏನಾಗುತ್ತೆ, ಸೊ ಮೈಂಡ್ ಫ್ರೀ ಇರುತ್ತೆ, ಕಸ್ಟಮರ್ಗೂ ಒಂದು ಭರವಸೆ ಬರುತ್ತೆ. ಈ ಥರ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಸೊ ನೀವು ಯಾರಾದರೂ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ಸರಿನಾ? ಆದರೆ ಆದಷ್ಟು ಮೀಟ್ರ್ ಹಾಕ್ಕೊಳ್ಳಿ, ಅದು ಬೆಟರು. ಕಸ್ಟಮರ್ಗೂ ಗೊತ್ತಾಗಲಿ ಸ್ವಲ್ಪ ಯಾವ ಥರ ಮಾಡ್ತಿದ್ದಾರೆ. ಕಸ್ಟಮರ್ಗೆ ನೀವು ಫಸ್ಟೇ ಹೇಳ್ಬಿಡಿ, ಡ್ರಾಪ್ ಮಾಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಾವಂತೂ ಲಾಸ್ ಮಾಡ್ಕೊಳೋ ಅಂಥದ್ದು ಬೇಡ. ಇವಾಗಲೇ ಲಾಸ್ ಎಷ್ಟು ಆಗ್ತಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಒಂದೊಂದು ಕಿಲೋಮೀಟ್ರ್ ಎರಡೆರಡು ಕಿಲೋಮೀಟ್ರ್ ಹೋಗಿ ನಾವು ಪಿಕಪ್ ಮಾಡೋಕ್ಕಂತ ಹೋಗಿರ್ತೀವಿ, ಅದ್ರ ಮಧ್ಯದಲ್ಲಿ ಇದು ಕೂಡ ಸೇರಿಕೊಂಡ್ರೆ ತುಂಬಾ ಲಾಸ್ ಆಗ್ಬಿಡುತ್ತೆ. ಹಿಂಗೆ ಹೋಯ್ತು ಅಂತಂದರೆ ಆಟೋ ಡ್ರೈವರ್ ಎರಡು ವರ್ಷ ಕೂಡ ಇರೋದಿಲ್ಲ. ಸೊ ಅಂಥ ಪರಿಸ್ಥಿತಿಗೆ ಇವರು ಬೀದಿಗೆ ತಂದು ಬಿಟ್ಬಿಡ್ತಾರೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ಆದಷ್ಟು ಮೀಟ್ರ್ ಹಾಕ್ಕೊಳ್ಳಿ, ಯಾವುದೇ ಡ್ಯೂಟಿ ಬರಲಿ ಮೀಟ್ರ್ ಹಾಕ್ಕೊಳ್ಳಿ, ಏನು ಮೀಟ್ರು ತೋರಿಸುತ್ತೆ ಅಷ್ಟನ್ನು ಮಾತ್ರ ಕಲೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಮೀಟ್ರಲ್ಲಿ ಕಮ್ಮಿ ತೋರಿಸಿ ಮತ್ತು ಅಪ್ಲಿಕೇಶನಲ್ಲಿ ಜಾಸ್ತಿ ತೋರಿಸ್ತಾ, ಅಪ್ಲಿಕೇಶನ್ ಇರೋ ದುಡ್ಡು ಯಾವುದು ಜಾಸ್ತಿ ದುಡ್ಡು ಇರುತ್ತೆ ಅದನ್ನೇ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.